79ನೇ ಒಂದು ಜನ್ಮದಿನಾಚರಣೆ, ಗುರುವಾಣಿ ಮತ್ತು ಜೀವನ ಸಾರ ಪುಸ್ತಕಗಳು ಕೂಡ ಬಿಡುಗಡೆಯಾಗಿದೆ.
ಕರ್ನಾಟಕ ರಾಜ್ಯ ಒಕ್ಕಲಿಗ ಡೈರೆಕ್ಟರಿ ಟ್ರಸ್ಟ್ಗೆ 25 ವರ್ಷದ ಸುಧ ಸಂದರ್ಭ.
ಒಕ್ಕಲಿಗರನ್ನ ಒಗ್ಗೂಡಿಸ್ತಕ್ಕಂಥ ನಮ್ಮ ಚಂದ್ರನ ಒಕ್ಕಲಿಗ ರತ್ನ ಪ್ರಶಸ್ತಿ ಕೊಡ್ಬೇಕು ಅವ್ರಿಗೆ ನಾವು.
79ನೇ ಅವರ ಒಂದು ಜನ್ಮದಿನಾಚರಣೆ ಸ್ಮರಣೆ ಆ ಒಂದು ಬಹುಮುಖ್ಯವಾದ ಕಾರ್ಯಕ್ರಮದಲ್ಲಿ ಒಂದು ಎರಡು ನಮ್ಮ KT Chandru ಅವರು ಸಂಪಾದಿಸ್ತಕ್ಕಂಥ ಗುರುವಾಣಿ ಮತ್ತು ಜೀವನ ಸಾರ ಪುಸ್ತಕಗಳು ಕೂಡ ಬಿಡುಗಡೆ ಆಗಿದೆ. ಒಂದು ದೊಡ್ಡ ರೀತಿಯಲ್ಲಿ ಇವತ್ತು ಹಮ್ಮಿಕೊಂಡಿದ್ರು. ಈ ಒಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ನಮ್ಮ ಕುಲದ, ನಮ್ಮ ಒಂದು ಸಮುದಾಯದ ಮುಕುಟ ಮಣಿ ಡಾಕ್ಟರ್ HD ದೇವೇಗೌಡರು, ಮಾಜಿ ಪ್ರಧಾನಿಗಳು ಕೂಡ ಉಪಸ್ಥಿತರಿದ್ದು, ಕೊನೆ ಗಳಿಗೆವರೆಗೂ ಉಪಸ್ಥಿತರಿದ್ದು, nirmalananda swamiji ಯವರ ನೇತೃತ್ವದಲ್ಲಿ ಈ ಒಂದು ಸಮಾರಂಭ ಭಾಳ ಯಶಸ್ವಿಯಾಗಿ ನೆರವೇರಿದೆ. ನಮಗೆಲ್ಲರಿಗೂ ತುಂಬ ಖುಷಿ ಈ ಒಂದು ಸುದಿನ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಈಗ ನಮ್ಮ ಕರ್ನಾಟಕ ರಾಜ್ಯ ಒಕ್ಕಲಿಗ ಡೈರೆಕ್ಟರಿ ಟ್ರಸ್ಟ್ಗೆ 25 ವರ್ಷದ ಸುಧ ಸಂದರ್ಭ. ಈ 25 ವರ್ಷದ ಬೆಳ್ಳಿ ಹಬ್ಬದ ಸವಿ ನೆನಪಿಗಾಗಿ ಹಾಗೂ ಪರಮಪೂಜ್ಯ ಬಾಲಗಂಗಾಧರನಾಥ ಸ್ವಾಮೀಜಿಯವರವರ 79ನೇ ವರ್ಷದ ಜಯಂತ್ಯೋತ್ಸವವನ್ನು ಈಗ ಆಚರಣೆ ಮಾಡಿದ್ದೀವಿ. ಇದೇ ಸಂದರ್ಭದಲ್ಲಿ ನನ್ನ ಸಂಪಾದಕತ್ವದ ಶ್ರೀ ಗುರುವಾಣಿ ಹಾಗೂ ಆವೃತ್ತಿ 2 ಮತ್ತು ಜೀವನ ಸೂಕ್ತಿ ಸಾರ ಎಂಬ ಒಂದು ಸುಪ್ರಭಾತ ಸಂಗ್ರಹದ ಪುಸ್ತಕವನ್ನು ಸಹ ಬಿಡುಗಡೆ ಮಾಡಿ ನಮ್ಮ ಸಮಾಜದ 25 ವರ್ಷದ ಸವಿ ನೆನಪಿಗಾಗಿ 20 ಜನಕ್ಕೆ ಸನ್ಮಾನ ಮಾಡಬೇಕು ಅಂತ ಹೇಳ್ತಿದ್ವಿ. ಆದರೆ ನನಗೆ 15 ಜನ ಸಿಕ್ಕರು. ಅಮೇರಿಕಾ, ಮಹಾರಾಷ್ಟ್ರ, ದುಬಾಯ್, ಡೆಲ್ಲಿ, ತಮಿಳುನಾಡು ಮತ್ತು ಬೆಂಗಳೂರಿನಲ್ಲಿ ಇದನ್ನು ನಾವು ಯಶಸ್ವಿಯಾಗಿ ಈಗ ಮಾಡಿದ್ದೀವಿ. ಇದೆಲ್ಲರ ಸಹಾಯ ಸಹಕಾರ ನಮ್ಮ ಸಮಿತಿಯ ಎಲ್ಲ ಸದಸ್ಯರುಗಳಿಂದ ಬೆಂಗಳೂರು ನಗರದಲ್ಲಿ ಪ್ರಥಮ ಬಾರಿಗೆ ಪರಮಪೂಜ್ಯ balagangadharanatha swamiji ಯವರು ಭೈರವೈಕ್ಯವಾಗಿ 10 ವರ್ಷಗಳಾಯಿತು. 10 ವರ್ಷದಲ್ಲಿ ಇದುವರೆಗೂ ಯಾರು ಬೆಂಗಳೂರು ನಗರದಲ್ಲಿ ಅವರ ಜನ್ಮದಿನೋತ್ಸವವನ್ನು ಮಾಡಿರಲಿಲ್ಲ, ಸಾರ್ವಜನಿಕವಾಗಿ ಮಾಡಿರಲಿಲ್ಲ. ಬರೀ ಮಠದಲ್ಲಿ ಶ್ರೀ ಕ್ಷೇತ್ರದಲ್ಲಿ ಮಾಡ್ಕೋತಾ ಇದ್ರು. 10 ವರ್ಷದಿಂದ ಮಾಡುವ ಸೌಭಾಗ್ಯ ನಮ್ಮ ಪಾಲಿಗೆ, ನಮ್ಮ ಸಹಿತರ ಎಲ್ಲರ ಸಮಿತಿ ಸದಸ್ಯರ ಪಾಲಿಗೆ ಬಂದಿದೆ. ಅವರೆಲ್ಲ ಸಹಾಯ ಸಹಕಾರದಿಂದ ಇವತ್ತು ಒಂದು ಐತಿಹಾಸಿಕ ಇದನ್ನು ಇತಿಹಾಸವನ್ನು ಈ ಬೆಂಗಳೂರು ನಗರದಲ್ಲಿ ನಾವು ಮಾಡಿದ್ದೀವಿ. ದೇಶ ವಿದೇಶದಲ್ಲಿ ನಾವು ಈಗಾಗಲೇ ನಮ್ಮ ಸಂಘ ಸಂಸ್ಥೆ ಮಾಡಿತ್ತು. ಆದರೆ ಇದೊಂದು ವಿಶೇಷ ವಿಶಿಷ್ಟವಾದ ಕಾರ್ಯಕ್ರಮ. ಇದು ಯಶಸ್ವಿಯಾಗಿ ನೀವೆಲ್ಲ ಪತ್ರಿಕೆ ಮಾಧ್ಯಮದ ನೋಡಿದ್ರಿ, ಇದೆಲ್ಲ ಯಶಸ್ವಿಯಾಗಿ ನಡೆದಿದೆ. ಅದಕ್ಕೆಲ್ಲ ನಾನು ನಮ್ಮ ಪರಮ ಪೂಜ್ಯ ಸ್ವಾಮೀಜಿಗಳಿಗೆ, ಸಿದ್ಧಗಂಗಾ ನಿರ್ಮಲಾ ಸ್ವಾಮಿಗಳು, ಸಿದ್ಧಗಂಗಾ ಸ್ವಾಮಿಗಳು, ಮಾನ್ಯ ಪ್ರಧಾನಮಂತ್ರಿಗಳು, ಇತರ ಎಲ್ಲ ಮುಖಂಡರು ಬಂದು ನಮಗೆ ಆಶೀರ್ವಾದ ಮಾಡಿ ಶುಭ ಕೋರಿದ್ದಾರೆ.
ಅಜಯ್ ಪ್ರಧಾನ್.
ಅದರಿಂದ ಎಲ್ರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಸರ್ಕಾರದಿಂದ ಆಚರಣೆ ಮಾಡಬೇಕು ನಿಜ. ಎತ್ತವರಿಗೆ ಹೆಗ್ಗಣ ಮುತ್ತಂತೆ ಗಾದೆ ಕೇಳಿದ್ದೀರಾ? ಅದನ್ನು ಫಸ್ಟು ನಾವು ನಾವು ಮಾಡಬೇಕು, ಒಕ್ಕಲಿಗ ಸಂಘ ಮಾಡಬೇಕು.
ಹೌದು, ನಮ್ಮ ಸಮುದಾಯ ಮಾಡಬೇಕು.
ಅವರೇ ಮಾಡ್ತಾ ಇರೋದು ಸರ್ಕಾರ ಯಾಕೆ ಮಾಡ್ತದೆ? ಅದಕ್ಕೆ ಆಗಲಿ ಈ ಜಯಂತಿಯನ್ನು, ಎಂಥ ಪುಣ್ಯಾತ್ಮ ಜಯಂತಿಯನ್ನು ಸರ್ಕಾರ ಮಾಡ್ತಾ ಇದೆ. ಈ balagangadharanatha swamiji ಯವರ ಜಯಂತಿಯನ್ನು ಈ ಕರ್ನಾಟಕ ಸರ್ಕಾರ ಮಾಡಬೇಕು ಅಂತ ನಾನು ಈ ನಿಮ್ಮ ಮಾಧ್ಯಮದ ಮುಖಾಂತರ ಅವರಿಗೆ ಒತ್ತಾಯ ಮಾಡ್ತಾ ಇದ್ದೀನಿ.
ಸ್ಟೇಜ್ ಮೇಲೆ ಇದ್ದಾಗ ತುಂಬಾ ಆರೋಪಗಳು ಕೂಡ ಮಾಡ್ತಾ ಇದ್ರಿ ಸರ್.
ಹೌದು, ಸತ್ಯ ಮಾತಾಡ್ತೀನಿ.
ಆರೋಪಗಳು ಆಗ್ತಿಲ್ಲ.
ಇದೇನಂತ ಹೇಳಿದ್ನಲ್ಲ, ಸವಾಲಾಗ್ತೆ. ನಾನು ಸತ್ಯ ಮಾತಾಡ್ತಾ ಇದ್ದೀನಿ, ಸತ್ಯವಿಲ್ಲದೆ ಬೇರೆ ಏನು ಮಾತನಾಡುವುದಿಲ್ಲ ಅಂತ. ಈ ನಾವೆಲ್ಲ ಅಸಂಘಟಿತರು, ಸಂಘಟನೆ ಇಲ್ಲ ಅಂತ ನೋಡಿದ್ದೀನಿ. ಯಾರಾದರೂ ಏನಪ್ಪ ನೀನು ಸುಳ್ಳು ಹೇಳ್ತಾ ಇದ್ದೀನಿ ಅಂತ ಮಾತಾಡಬೇಕಾಯಿತು. ನಾನು ಸತ್ಯವಾಗಿ ಮಾತಾಡಿದ್ದೀನಿ, ನಾನು ರಿಯಲ್ ಫ್ಯಾಕ್ಟ್ ಮಾತಾಡಿದ್ದೀನಿ.
ನೋಡಿ, ಈಗ ಈ ಸಂದರ್ಭ ಒಂದು ಐತಿಹಾಸಿಕ ಸಂದರ್ಭ. ನಮ್ಮ KT Chandranna, doctor KT Chandranna ಅವರ ನೇತೃತ್ವದಲ್ಲಿ ನಮ್ಮ ಏನು ಇವತ್ತು ವಿಶ್ವದಲ್ಲಿ ಏನು ನಮ್ಮ ಒಕ್ಕಲಿಗ ಸಮುದಾಯ ಇದೆ, ಆ ಒಕ್ಕಲಿಗ ಸಮುದಾಯ ಒಟ್ಟಿಗೆ ಸೇರ್ಬೇಕಾದ್ರೆ ಮೂಲ ಪುರುಷ ಯಾರು ಅಂದ್ರೆ ನಮ್ಮ ಡಾಕ್ಟರ್ KT Chandranna ಅಂತ ಹೇಳ್ತೀನಿ. ಯಾಕೆ ಅಂದ್ರೆ ಇಂಥ ಒಬ್ಬರು ನಮ್ಮ ಸಮಾಜದವ್ರು ಮುಂದೆ ಬಂದು ನಮ್ಮ ಸಮಾಜ ಒಗ್ಗೂಡಿಸ್ಲಿಕ್ಕೋಸ್ಕರ ಇಡೀ ತನ್ನ ಜೀವನವನ್ನೇ ತಮ್ಮ ಕುಟುಂಬಕ್ಕೂ ಸಹ ಟೈಮ್ ಕೊಡ್ದೇನೆ ಸಮಾಜಕ್ಕೋಸ್ಕರ ಟೈಮ್ ಕೊಟ್ಟಿರಕ್ಕಂಥ ವ್ಯಕ್ತಿ ಡಾಕ್ಟರ್ KT Chandranna ಅಂತ ಹೇಳ್ತೀನಿ ನಾನು. ಯಾಕೆ ಅಂದ್ರೆ ಅವರು ಒಕ್ಕಲಿಗರು ಒಗ್ಗೂಡಲ್ಲ ಅಂತ ಒಂದು ಗಾದೆ ಇತ್ತು, ಅದನ್ನ ಆ ಗಾದೆನ ಸುಳ್ಳು ಮಾಡಿದಾರೆ. ಇವತ್ತು ಒಕ್ಕಲಿಗರು ವಿಶ್ವಾದ್ಯಂತ ಒಗ್ಗೂಡ್ಬೇಕಾದ್ರೆ ನಮ್ಮ KT ಚಂದ್ರಣ್ಣನವರ ಒಂದು ಏನು ನಿಸ್ವಾರ್ಥ ಸೇವೆ ಇದೆಯಲ್ಲ, ಅದನ್ನ ಯಾವುದೇ ರೀತಿಯಾದ ಒಂದು ಇಂದ ಅದನ್ನ ನಾವು ಪೂರೈಸಕ್ಕಾಗೋದಿಲ್ಲ. ಆದ್ರೆ ನಾವು ಅವ್ರು ಹಾಕೊಟ್ಟಿರ್ತಕ್ಕಂಥ ಏನು ಇದೇನು ಈ ತರ ನಮ್ಮ ಸಮಾಜಮುಖಿ ಅಂದ್ರೆ ನಮ್ಮ ಸಮುದಾಯಮುಖಿ ಕಾರ್ಯಕ್ರಮಗಳಿದ್ದಾವೆ, ಏನು ಬರ್ತಡೇ ಆಚರಣೆ ಮಾಡೋದಾಗ್ಲಿ ಅಥವಾ ಡೈರೆಕ್ಟರಿ ಬರ್ತೋದಾಗ್ಲಿ, ಹಾಗೂ ಒಕ್ಕಲಿಗ ಸಂಘ ಸಂಸ್ಥೆಗಳನ್ನ ಒಗ್ಗೂಡಿಸಿ ಅವರೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡಿಸೋದಾಗಿ ಒಕ್ಕಲಿಗರು ಒಂದಾಗಿದ್ದೀವಿ ಅಂತ ಸಮಾಜಕ್ಕೆ ತೋರಿಸ್ಲಿಕ್ಕೋಸ್ಕರ ಏನಾಗಿದೆ, ನಮ್ಮ ಸಮಾಜ ರಚನೆ ಆಗಿರೋದು ಕುಟುಂಬಗಳಿಂದ ಮತ್ತು ಸಮುದಾಯಗಳಿಂದ ಸಮಾಜ ಆಗಿದೆ. ಹಂಗಾಗಿ ಸಮಾಜಕ್ಕೆ ಸಮುದಾಯಗಳ ಕೊಡುಗೆ ತುಂಬಾ ಇದೆ. ಆ ಸಮುದಾಯಗಳ ಕೊಡುಗೆ ಬೇಕಾದಾಗ ನಮ್ಮ ಚಂದ್ರಣ್ಣನಂತ ಕುಟುಂಬ ಏನು ಇವತ್ತು ತ್ಯಾಗ ಮಾಡಿದೆ, ಆ ತ್ಯಾಗ ಮಾಡಿ ಆ ತ್ಯಾಗಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಅದ್ರ ಜೊತೆಯಲ್ಲಿ ಒಕ್ಕಲಿಗರನ್ನ ಒಗ್ಗೂಡಿಸ್ತಕ್ಕಂಥ ನಮ್ಮ ಚಂದ್ರಣ್ಣ ಒಕ್ಕಲಿಗ ರತ್ನ ಪ್ರಶಸ್ತಿ ಕೊಡ್ಬೇಕು ಅವ್ರಿಗೆ ನಾವು. ಹಂಗಾಗಿ ನಮ್ಮ ಕುಲಗಳ ಏನು ಮಠಗಳಿದ್ದಾವೆ, ನಮ್ಮ ಕುಲಗಳ ಲೀಡರ್ ಇದ್ದಾರೆ, ಅವರೆಲ್ಲ ಹೇಳಿದ್ದಾರೆ ಚಂದ್ರಣ್ಣ ನಾವು ಸಪೋರ್ಟ್ ಮಾಡ್ತೀವಿ. ಇದೇ ರೀತಿಯಾದ ಜನಗಳನ್ನ ನಮ್ಮ ಒಕ್ಕಲಿಗ ಜನಾಂಗ ಸಮುದಾಯನ ಸಂಘಟನೆ ಮಾಡಿ ಒಗ್ಗೂಡಿಸಿ ಅವರಲ್ಲಿ ಸಾಂಸ್ಕೃತಿಕವಾಗಿ ಬಿಸ್ನೆಸ್ ಅದು ಎಲ್ಲ ರೀತಿಯ ಸ್ತರಗಳಲ್ಲಿ ಅವ್ರು ಮುಂದೆ ಬರಲಿಕ್ಕೆ ತಮ್ಮ ಒಂದು ಡೈರೆಕ್ಟ್ರಿ ಹಾಗೂ ತಮ್ಮ ಒಂದು ಸೇವೆ ಅದು ನಿಸ್ವಾರ್ಥವಾಗಿದೆ ಅಂತೇಳಿ ಸನ್ಮಾನ್ಯ ಮಾಜಿ ಪ್ರಧಾನಿಗಳಾದ ಎಚ್ ಡಿ ದೇವೇಗೌಡರು ಅಭಿಪ್ರಾಯಪಟ್ಟಿದ್ದಾರೆ. ಹಾಗೂ ನೋಡಿ, ಬೇರೆ ಸಮುದಾಯದ ಬೇರೆ ಒಂದು ಸಮುದಾಯದ ಏನು ಸಿದ್ಧಗಂಗಾ ಮಠದ ಸ್ವಾಮೀಜಿಗಳು ಸಹ ನಮ್ಮ ಸಮುದಾಯದವರು ಚಂದ್ರಣ್ಣ ಅವ್ರ ಕೆಲಸನ ಮೆಚ್ಚಿ ಅವರು ಮೆಚ್ಚುಗೆ ಮಾತಾಡಿದ್ದಾರೆ. ಹಂಗಾಗಿ ಇದು ಅದು ಅತಿಶಯೋಕ್ತಿ ಅಲ್ಲ, ಇದು ಮಾಡಿರೋ ಕೆಲಸಕ್ಕೆ ಒಂದು ಸಿಕ್ಕಿರ್ತಕ್ಕಂಥ ಪ್ರಶಂಸೆ. ಈ ಪ್ರಶಂಸೆ ಹೆಂಗಾಗಬೇಕು ಅಂದರೆ ನಮ್ಮ ಸಮುದಾಯ, ನಮ್ಮ ಸಮಾಜ ಇದು ಉಪಯೋಗ ಮಾಡಿಕೊಂಡು ಒಗ್ಗಟ್ಟಿಂದ ನಾವು ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ, ಅಂತಾರಾಷ್ಟ್ರೀಯವಾಗಿ, ರೈತಾಪಿಯಾಗಿ, ಕಾರ್ಮಿಕರಾಗಿ ಏನು ನಮ್ಮ ಸಮುದಾಯ ಇದೆ, ಆ ಸಮುದಾಯ ಇಂಥ ವ್ಯಕ್ತಿಗಳ ಸೇವೆನ ಪಡ್ಕೊಬೇಕು ಅಂತ ನಾನು ಕೇಳ್ತೀನಿ. ಇನ್ನೊಂದು ಹೆಚ್ಚಿನಾಗಿ ಹೇಳಬೇಕು ಅಂದರೆ, ಕರ್ನಾಟಕ ಸರ್ಕಾರ ಯಾರ್ಯಾರೋ ಜಯಂತಿ ಮಾಡಿದೆ, ಈ ನಾಡಲ್ಲಿ ಈ ನಾಡಿಗಾಗಿ ಸೇವೆ ಮಾಡಿರ್ತಕ್ಕಂಥವ್ರನ್ನ ಜಯಂತಿಗಳು ಮಾಡಬೇಕು. ಎಲ್ಲೋ ದೂರ ಇರೋ ಜಯಂತಿ ಮಾಡಿ ಅಂತಾರಾಷ್ಟ್ರೀಯ ಮಹಿಳಾ ದಿನ ಮಾಡೋಕ್ಕಾಗುತ್ತೆ, ಅಂತಾರಾಷ್ಟ್ರೀಯ ಪ್ರೇಮಿಗಳ ದಿನ ಮಾಡೋಕ್ಕಾಗುತ್ತಲ್ಲ. ಸನ್ಮಾನ್ಯ ಕಾಂಗ್ರೆಸ್ ಸರ್ಕಾರದವರೇ, ನಾವು ಈ ಕರ್ನಾಟಕ ದಕ್ಷಿಣ ಭಾರತ ದೇಶದಲ್ಲಿ ಇರ್ತಕ್ಕಂಥ ಸಮುದಾಯ ಅಂದರೆ ಒಕ್ಕಲಿಗ ಸಮುದಾಯ. ಆ ಒಕ್ಕಲಿಗ ಸಮುದಾಯ ಏನು ನಮ್ಮ ಕೆಂಪೇಗೌಡರಿಗೆ ಇವತ್ತು ಎಷ್ಟು ತಾವು ಒತ್ತು ಕೊಟ್ಟಿದ್ದೀರಿ, ನಮ್ಗೆ ತುಂಬ ಸಂತೋಷ ಇದೆ. ಕೆಂಪೇಗೌಡರು ಕೊಡೋ ಜಾಗದಲ್ಲಿ ನಮ್ಮ ಬಾಲಗಂಗಾಧರ ಸ್ವಾಮೀಜಿಯವರಿಗೆ ನೀವು ಸ್ಥಾನಮಾನ ಕೊಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ವಿಧಾನಸೌಧದಲ್ಲಿ ನಮ್ಮ ಏನು ಬಾಲಗಂಗಾಧರ ಸ್ವಾಮೀಜಿಯವರ ಜನ್ಮ ದಿನಾಚರಣೆ ಆಚರಣೆ ಮಾಡಿ ನಮ್ಮ ಒಕ್ಕಲಿಗ ಸಮುದಾಯವನ್ನು ನೀವು ನಾವು ಗಮನಿಸಬೇಕು, ಗಣನೆ ತಗೊಳ್ಬೇಕು ಅಂತ ಒತ್ತಾಯ ಮಾಡ್ತೀವಿ.